ಘಟಪ್ರಭಾ ನದಿ ಪ್ರವಾಹದಿಂದ ರಾಜ್ಯ ಹೆದ್ದಾರಿ ಈಗ ಸಂಪೂರ್ಣವಾಗಿ ಮುಳುಗಡೆ ಆಗ್ತಾ ಇದೆ. ಸೇತುವೆ ಕೂಡ ಈಗ ಜಲಾವೃತವಾಗ್ತಾ ಇರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಿದೆ. ಅಗೇನ್ ಬೆಳಗಾವಿಯ ಗೋಕಾಕ್ ನಗರದಿಂದ ಬರ್ತಾ ಇರುವಂತಹ ಸುದ್ದಿ. ಬೆಳಗಾವಿಯ ಗೋಕಾಕ್ ನಗರದ ಬಳಿ ಇರುವಂತಹ ಲೊಳಸೂರು ಸೇತುವೆ ಈಗ ಸಂಪೂರ್ಣವಾಗಿ ಜಲಾವೃತವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಲೊಳಸೂರು ಸೇತುವೆ ಮೇಲೆ ರಭಸವಾಗಿ ಹರಿತಾ ಇರುವಂತಹ ನದಿ ನೀರು ಸಂಕೇಶ್ವರ ಧಾರವಾಡ ರಾಜ್ಯ ಹೆದ್ದಾರಿಯಲ್ಲಿರುವಂತಹ ಲೊಳಸೂರು ಸೇತುವೆ ಈಗ ಮುಂಜಾಗ್ರತಾ ಕ್ರಮವಾಗಿ ಎರಡು ಕಡೆ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಲಾಗಿದೆ. ಸಂಕೇಶ್ವರ ಧಾರವಾಡ ಹೆದ್ದಾರಿಯಲ್ಲಿ ಈಗ ಸಮಸ್ಯೆ ಉಂಟಾಗ್ತದೆ. ಜಾಗೃತವಾಗಿ ಎರಡು ಕಡೆ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಲಾಗಿದೆ. ಇನ್ಫ್ಯಾಕ್ಟ್ ಸದ್ಯ 80,000 ಕ್ಯೂಸೆಕ್ಸ್ ನಷ್ಟಿರುವಂಥ ಘಟಪ್ರಭಾ ನದಿ ಹೊರಹರಿವು ಈಗ ಎರಡು ತಾಲೂಕುಗಳಿಗೆ ಮುಖ್ಯ ಕೊಂಡಿಯಾಗಿದ್ದಂಥ ಲೊಳಸೂರು ಸೇತುವೆಗೆ ಸಂಪೂರ್ಣವಾಗಿ ಬಂದಾಗಿದೆ. ಹೀಗಾಗಿ ಮೂಡಲಗಿ ಗೋಕಾಕ್ ಗ್ರಾಮೀಣ ಭಾಗದ ಮುಖ್ಯ ಸಂಪರ್ಕ ಸೇತುವೆ ಈಗ ಕಟ್ಟಾಗಿದೆ. ಇನ್ನು ಮಹಾಮಳೆ ಪರಿಣಾಮ ಈಗ ಡವಳೇಶ್ವರ ಗ್ರಾಮಕ್ಕೆ ಜಲದಿಗ್ಬಂಧನವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಡವಳೇಶ್ವರ ಗ್ರಾಮದಲ್ಲಿ ಈಗ ಜಲಸಂಕಷ್ಟ ಎದುರಾಗಿದೆ. ಘಟಪ್ರಭಾ ನದಿಗೆ 55,000 ಕ್ಯೂಸೆಕ್ಸ್ಗೂ ಅಧಿಕ ನೀರು ರಿಲೀಸ್ ಆಗ್ತಾ ಇರುವಂಥಲ್ಲಿ ಗ್ರಾಮದಲ್ಲಿ ಸಾವಿರಾರು ಎಕರೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಪ್ರಮುಖವಾಗಿ ಕಬ್ಬು ಬೆಳೆದಿರುವಂತಹ ಗದ್ದೆಗಳು ಕೂಡ ಈಗ ಜಲಾವೃತವಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಳೆ ಸಂಪೂರ್ಣವಾಗಿ ನಾಶವಾಗುವಂತಹ ಆತಂಕ ಎದುರಾಗಿದೆ. ಇನ್ಫ್ಯಾಕ್ಟ್ ದುರ್ಗಾದೇವಿ ಮುಂಭಾಗದವರೆಗೂ ಕೂಡ ಬಂದಿರುವಂತಹ ನದಿ ನೀರು, ದುರ್ಗಾದೇವಿ ಎನ್ನುವಂಥ ಪ್ರದೇಶ ಇದೆ, ಆ ಭಾಗದ ಮುಂಭಾಗದವರೆಗೂ ಕೂಡ ಈಗ ಬಂದಿರುವಂತಹ ನದಿ ನೀರು ಜಾನುವಾರು ಸಮೇತ ಬೇರೆ ಕಡೆ ತೆರಳ್ತಾ ಇರುವಂಥ ಗ್ರಾಮಸ್ಥರು ಈಗ ಗ್ರಾಮಸ್ಥರು ಬೇರೆ ಬೇರೆ ಕಡೆಗೆ ತೆರಳ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಸಮಸ್ಯೆ ಕೂಡ ಆ ಭಾಗದಲ್ಲಿ ಉಂಟಾಗ್ತಾ ಇದೆ. ಇನ್ನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆ ಹಿನ್ನೆಲೆ ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಹೀಗಾಗಿ ಸುತ್ತಮುತ್ತಲಿನ ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತವಾಗ್ತಾ ಇದೆ. ಈಗ ಯಾವ ಮಟ್ಟಿಗೆ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಅಂದರೆ ಸುತ್ತಮುತ್ತಲಿನ ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಾಚಕನೂರು ಹೊಳೆ ಬಸವೇಶ್ವರ ದೇವಸ್ಥಾನ ಜಲಾವೃತವಾಗಿದೆ. 6 ಅಡಿಗೂ ಅಧಿಕ ನೀರು ನಿಂತಿದ್ದು ಭಕ್ತರಿಗೆ ದೇವರ ದರ್ಶನ ಈಗ ನಿರ್ಬಂಧವನ್ನು ಹೇರಲಾಗಿದೆ. ದೃಶ್ಯಗಳೇ ಹೇಳ್ತವೆ ಯಾವ ಮಟ್ಟಿಗೆ ನೀರು ಹರಿತಾ ಇದೆ ಆ ಭಾಗದಲ್ಲಿ ಅಂತ. ಈಗ ಘಟಪ್ರಭಾ ನದಿ ಭಾರಿ ಪ್ರಮಾಣದಲ್ಲಿ ಒಳಹರಿವು ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲೂ ಕೂಡ ಸಮಸ್ಯೆ ಉಂಟು ಆಗ್ತಾ ಇದೆ. ಇನ್ನು ರಾಯಚೂರು ಕೃಷ್ಣಾ ನದಿ ತೀರದಲ್ಲೂ ಕೂಡ ಪ್ರವಾಹದ ಭೀತಿ ಆತಂಕವಾಗ್ತಾ ಇದೆ. ಲಿಂಗಸೂರು ಭಾಗದಲ್ಲಿ ಶೀಲಹಳ್ಳಿ ಸೇತುವೆ ಮುಳುಗಡೆಯಾಗಿದ್ದು ಮುನ್ನೆಚ್ಚರಿಕೆಯಾಗಿ ತುಂಬಾ ಸಮಸ್ಯೆ ಉಂಟಾಗ್ತಿದ್ದು ಆ ಭಾಗದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಇನ್ನು ಅಲ್ಲಿರುವಂತಹ ಗರ್ಭಿಣಿಯನ್ನ ಸ್ಥಳಾಂತರ ಮಾಡಲಾಗಿದೆ. ನಡುಗಡ್ಡೆ ಗ್ರಾಮಗಳ ತುಂಬು ಗರ್ಭಿಣಿಯರ ಬಗ್ಗೆ ಸರ್ವೆ ಮಾಡಿರುವಂಥ THO doctor Amaresh ನೇತೃತ್ವದಲ್ಲಿ ಈಗ ಸರ್ವೆ ಮಾಡಲಾಗಿದೆ. ಸ್ಥಳಾಂತರ ಮಾಡಿ ಬೇರೆಡೆಗೆ ಸುರಕ್ಷಿತವಾಗಿ ಅವರನ್ನು ಕಳಿಸ್ಕೊಳ್ಳಲಾಗ್ತಾ ಇದೆ. ಸದ್ಯ 15 ಗರ್ಭಿಣಿಯರನ್ನು ಸ್ಥಳಾಂತರ ಮಾಡಿರುವಂಥ ಅಧಿಕಾರಿಗಳು.
ಒಳ್ಳೆ ಕೆಲಸ, ಯಾಕೆಂದರೆ ಇಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಕೂಡ ರೆಸ್ಕ್ಯೂ ಆಪರೇಷನ್ಸಲ್ಲಿ ಕೈ ಜೋಡಿಸಿರುವಂಥ ನಿಜಕ್ಕೂ ಕೂಡ ಒಳ್ಳೆಯ ಘಟನೆ. ಈಗ ಮಾಹಿತಿ ಸಿಕ್ಕಿರುವಂಥ ಪ್ರಕಾರ ಲಿಂಗಸೂರಿನ ಶೀಲಹಳ್ಳಿ ಸೇತುವೆ ಮುಳುಗಡೆ ಆಗಿದೆ. ಹೀಗಾಗಿ ಆ ಭಾಗದಲ್ಲಿ ನಾಳೆ ಸಂಕಷ್ಟ ಆಗ್ಬೋದು. ಯಾಕೆಂದರೆ ಗರ್ಭಿಣಿ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆ ಉಂಟಾಗ್ಬೋದು ಮುಂದಿನ ದಿನಗಳಲ್ಲಿ. ಹೀಗಾಗಿ ಆ ನಡುಗಡ್ಡೆ ಗ್ರಾಮಗಳ ತುಂಬು ಗರ್ಭಿಣಿ ಯಾರಿದ್ದಾರೆ ಅವರನ್ನು ಸರ್ವೆ ಮಾಡಿರುವಂಥ THO doctor Amaresh ಈಗ ವಿಶೇಷವಾದಂಥ ಆ್ಯಂಬುಲೆನ್ಸನ್ನು ವ್ಯವಸ್ಥೆ ಮಾಡಿ ಬೇರೆ ಭಾಗಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭೀಮೇಶ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಮಳೆ ಆಗ್ತಿರುವಂಥ ಕಾರಣಕ್ಕಾಗಿ ಕೃಷ್ಣಾ ನದಿಗೆ ಹೆಚ್ಚುವರಿ ನೀರನ್ನು ಬಿಡಲಾಗ್ತಾ ಇರುವಂಥದ್ದು. ಇದರ ನೇರವಾದ ಪರಿಣಾಮ ರಾಯಚೂರು ಜಿಲ್ಲೆಯಲ್ಲೂ ಪ್ರವಾಹದ ಭೀತಿ ಶುರುವಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಕೆಲವೊಂದಿಷ್ಟು ನಡುಗಡ್ಡೆ ಪ್ರದೇಶಗಳಿಗೆ ಹೆಚ್ಚಿನ ಒಂದು ರೀತಿಯಲ್ಲಿ ಎಫೆಕ್ಟ್ ಆಗುವಂಥ ಸಾಧ್ಯತೆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ, ಅದರಲ್ಲೂ ಪ್ರಮುಖವಾಗಿ ಆರೋಗ್ಯ ಏನು ವೈದ್ಯಾಧಿಕಾರಿಗಳಾಗಿರ್ಬೋದು ಮತ್ತು ಆ ಇಲಾಖೆ ಸಂಪೂರ್ಣವಾಗಿ ಮುತುವರ್ಜಿ ವಹಿಸಿ ಇಲ್ಲಿರುವಂಥ ಅನಾರೋಗ್ಯ ಪೀಡಿತರಾಗಿರ್ಬೋದು ಮತ್ತು ಅದರಲ್ಲೂ ಪ್ರಮುಖವಾಗಿ ತುಂಬು ಗರ್ಭಿಣಿಯರಿಗೆ ಕಾನ್ಸಂಟ್ರೇಷನ್ ಮಾಡಿ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀವಿ, ಸದ್ಯ ಇದು ದೃಶ್ಯ ಕಂಡು ಬರ್ತಾ ಇರುವಂಥದ್ದು ಲಿಂಗಸೂರು ತಾಲೂಕಿನ ಕಡದರಗಡ್ಡೆ ಅಂತಕ್ಕಂಥ ಗ್ರಾಮದಲ್ಲಿ. ಅಂದ್ರೆ ಇದು ನಡುಗಡ್ಡೆ ಪ್ರದೇಶ. ಸದ್ಯ ಈಗಾಗಲೇ ಶೀಲಹಳ್ಳಿ ಸೇತುವೆ ಅಂತಂತೇನು ಸೇತುವೆ ಇದು ಸಂಪೂರ್ಣವಾಗಿ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ಈ ಕಾರಣಕ್ಕಾಗಿ ಸುಮಾರು 40ರಿಂದ 50 ಕಿಲೋಮೀಟರ್ ಸುತ್ತುವರೆದು ಈ ಗ್ರಾಮದ ಜನ ಓಡಾಡಬೇಕಾಗತ್ತೆ. ಇದೇ ಕಾರಣಕ್ಕಾಗಿ ಒಂದು ಏನು ಆರೋಗ್ಯ ಇಲಾಖೆ ಒಂದು ಸರ್ವೇನ ಮಾಡಿತ್ತು. ಈ ಭಾಗದಲ್ಲಿ 5-6 ನಡುಗಡ್ಡೆ ಪ್ರದೇಶಗಳೇನಿದಾವೆ, ಇಲ್ಲಿ ಸುಮಾರು 18ರಿಂದ 20 ತುಂಬು ಗರ್ಭಿಣಿ ಇದ್ದಾರೆ ಅನ್ನುವಂಥದ್ದು ವರದಿಯನ್ನ ತರಿಸ್ಕೊಂಡು ಆ ಗರ್ಭಿಣಿಯರನ್ನ ಬೇರೆ ಕಡೆ ಅಂದ್ರೆ ತಾಲೂಕು ಮಟ್ಟದ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡುವಂತ ಕೆಲಸದಲ್ಲಿ ತೊಡಗಿರುವಂತದ್ದು. ದೃಶ್ಯದಲ್ಲಿ ಏನು ಕಾಣ್ತಾ ಇದ್ದೀರಿ, ಇವರು ಈ ಕಡದರಗಡ್ಡಿ ಗ್ರಾಮದ ತುಂಬು ಗರ್ಭಿಣಿ. ಇವರು ಇದೇ ತಿಂಗಳು 28ಕ್ಕೆ ಡೇಟ್ ಕೊಟ್ಟಿರುವಂಥದ್ದು. ಹೀಗಾಗಿ ಅವರನ್ನ ಅವರ ಆರೋಗ್ಯ ತಪಾಸಣೆ ಮಾಡುವಂಥದ್ದು, ಜೊತೆಗೆ ಅವರ ಒಂದು ಆರೋಗ್ಯ ಸ್ಥಿತಿ ಸದ್ಯ ಏನಿದೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಚಿಕಿತ್ಸೆ ಅಂದ್ರೆ ತಪಾಸಣೆ ಮಾಡಿ ಸದ್ಯ ಅವರನ್ನ ಆಂಬುಲೆನ್ಸ್ ಮೂಲಕ ತಾಲೂಕು ಮಟ್ಟದ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗೇನು ಗರ್ಭಿಣಿ ಇದ್ದಾರೆ, ಅವ್ರು ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಹೇಳಮ್ಮ, ನಿನ್ನ ಹೆಸರೇನು, ಎಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ, ಯಾಕೆ?
ಲಿಂಗಸೂರು ರೀ.
ಹಾಂ, ಏನು ನಿಮ್ಮ ಹೆಸರೇನಮ್ಮ?
ಲಕ್ಷ್ಮಿ.
ಹಾಂ, ಯಾವಾಗ ಡೇಟ್ ಕೊಟ್ಟಿದ್ರಮ್ಮ?
28.
ಈಗ ಎದಕ್ಕೆ ಶಿಫ್ಟ್ ಮಾಡಕತ್ತಾರ?
ತುಂಬ ಗರ್ಮಿಣಿ ಇಂತಕ್ಕೆ.
ಹಾಂ, ಅಲ್ಲ ಈಗ ಮಳೆ ಜಾಸ್ತಿ ಆಗೈತಿ, ಪ್ರವಾಹ ಬರಕತ್ತೈತಿ.
ಹೊಳಿ ಇಲ್ಲಿ ಫುಲ್ ಮುಳುಗ್ತಾವ್ರಿ, ಅದಕ್ಕೆ ಕಳ್ಸಕತ್ತಾರ ಆ ಕಡೆ.
ಈಗ ಫುಲ್ ಮುಳುಗಿದ್ರೆ ಹೆಂಗೆ ಸಮಸ್ಯೆ ಆಗತ್ತಮ್ಮ ನಿಮ್ಗೆ?
ನಮ್ಗೆ ಮುಂದೆ ಹೋಗಕ್ಕೆ ದಾರಿ ಇರಲ್ಲ ರೀ.
ಹೆಂಗೆ ಸುತ್ತ ಹೆಂಗೈತಿ ನಿಮ್ಮ ಊರಿಗೆ? ನಡುಗಡ್ಡೆ ಆಗೈತಿ, ಹೆಂಗೈತಿ ಈಗ?
ಈ ಇಲ್ಲೇ ಇರೋದು ಒಂದೇ ದಾರಿ, ಅದೊಂದು ಮುಚ್ಚಿತ್ರ ಆಯ್ತು.
ಹಾಂ ಹಾಂ ಹಾಂ, ಸುತ್ತಲೂ ನದಿ ಹರಿತೈತೇನ್ರಿ?
ಹ್ಞೂ ರೀ.
ಹಾಂ, ಇದು ಏನು ಗರ್ಭಿಣಿ ಏನಿದ್ದಾರೆ ಅವ್ರು ಹೇಳ್ತಾರೆ. ಜೊತೆಗೆ ನಮ್ಮ ಜೊತೆಗೆ THO Amaresh ಅವರು ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಯಾವ ರೀತಿ ಪ್ರಿಕಾಷನರಿ ಮೆಜರ್ಸ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೇಳ್ತೀನಿ. ಸರ್ ಹೇಳಿ, ಈ ನಿಮ್ಮ ಏನು ವ್ಯಾಪ್ತಿಲಿ ಬರ್ತಕ್ಕಂಥ 5-6 ನಡುಗಡೆ ಪ್ರದೇಶಗಳಿದ್ದಾವೆ, ಅವರ ಒಂದು ಆರೋಗ್ಯ ಕಾಳಜಿ ಆಗಿರ್ಬೋದು ಮತ್ತು ಮುಂಜಾಗ್ರತಾ ಕ್ರಮವಾಗಿ ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ ಅಂತ?
ನಾವು ಈಗ ಆಲ್ರೆಡಿ ಒಂದು ತಿಂಗಳಿಂದ ಈಗ ಸರ್ವೆಲೆನ್ಸ್ ಮಾಡಿ, ಆಮೇಲೆ ಫೀವರ್ ಕೇಸು ಆಯಿತು, ಆಮೇಲೆ ಆರೋಗ್ಯ ಈಗ ತೊಂದರೆಯಿಂದ ಒಳಪಡುವ ಎಲ್ಲ ವೃದ್ಧರು ಆಯಿತು, ಬಾಣತಿಯರು ಎಲ್ಲ ಲೈನ್ ಲಿಸ್ಟ್ ಮಾಡಿದ್ವಿ. ಈಗ ಆಲ್ರೆಡಿ ನಮಗೆ 15 ಬಾಣತಿಯರು ಸಿಕ್ಕರು ಇಲ್ಲೇ. ಅದರಲ್ಲಿ 3 ಡೆಲಿವರಿ ಆಗಿದ್ದಾವೆ. ಈಗ ಒಂದು ಕದರಗಡ್ಡೆಯಲ್ಲಿ ಈಚಾಳಕ್ಕೆ ಒಂದು ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಅವ್ರ ಗಂಡನ ಮನೆಗೆ ಹೋಗಿದ್ದಾರೆ. ಇನ್ನೊಂದು ಪೇಷಂಟು ಅವರು ಬೇರೆ ಗಂಡನ ಮನೆಗೆ ರಾಜನಕೊಳಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಈಗ ಆಂಬುಲೆನ್ಸಲ್ಲಿ ಒಂದು ಲಕ್ಷ್ಮಿ ಎಂಬ ಪೇಷಂಟ್ ಬಾಣತಿಯನ್ನು ಈಚಾಳಗೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಕತ್ತೀವಿ ಈಗ.
ಇದು THO Ambareesh ಅವರು ಹೇಳ್ತಾ ಇರುವಂಥದ್ದು. ತಾಲೂಕು ಆಡಳಿತ ಇನ್ ಕೇಸ್ ಎಮರ್ಜೆನ್ಸಿ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಡೈರೆಕ್ಷನ್ಸ್ ಕೊಡುತ್ತೆ ಆ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಸದ್ಯ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಏನು ಆರೋಗ್ಯ ಏನು ಸಮಸ್ಯೆ ಇದ್ದಂಥವ್ರಿಗೆ ಮತ್ತು ಗರ್ಭಿಣಿಯರಿಗೆ ಕಾಳಜಿ ವಹಿಸುವಂಥದ್ದು ಮತ್ತು ಶಿಫ್ಟ್ ಮಾಡುವಂಥ ಕೆಲಸದಲ್ಲಿ ನಾವು ತೊಡಗಿದ್ದೀವಿ ಅನ್ನೋಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, TV9 Raichur.